Hello my family, welcome to my YouTube channel. ನಾನಿವತ್ತು ಆರೋಗ್ಯಕರವಾದ ಮೆಂತ್ಯ ಲಡ್ಡು ಮಾಡಿದ್ದೀನಿ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ತುಂಬಾ ರುಚಿಯಾಗಿ ಇರುತ್ತೆ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಒಂದು ಬೌಲ್ ಆಗೋಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಈ ಮೆಂತ್ಯಕಾಳನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳೋಣ. ಪೌಡರ್ ತುಂಬ ನೈಸಾಗಿ ಮಾಡೋದು ಬೇಡ, ತರಿ ತರಿಯಾಗಿದ್ದರೆ ಸಾಕು. ಪೌಡರ್ ತರಿಯಾಗಿದ್ರೇ ಟೇಸ್ಟಿಯಾಗಿ ಬರೋದು. ಇದನ್ನು ನಾನು ಇವಾಗ ಒಂದು ಕಂಟೈನರಿಗೆ ಹಾಕೋತೀನಿ. ಇದನ್ನು ಇವಾಗ ಒಂದು ಕಂಟೈನರಿಗೆ ಹಾಕ್ಕೊಂಡಿದ್ಮೇಲೆ ಇದಕ್ಕೆ ಹಾಲು ಹಾಕಬೇಕು. ಹಾಲು ಯಾಕೆ ಹಾಕೋತೀವಿ ಅಂತಂದರೆ, ಮೆಂತ್ಯಕಾಳು ತುಂಬ ಕಹಿ ಇರೋದ್ರಿಂದ ಹಾಲಲ್ಲಿ ನೆನೆ ಹಾಕಿಟ್ಟರೆ ಅದು ಕಹಿನೆಲ್ಲ ಹೀರ್ಕೊಳ್ಳುತ್ತೆ. ಸೊ ಹಾಗಾಗಿ ಹಾಲಲ್ಲಿ ಇದನ್ನು ನೆನೆ ಹಾಕಿ ಒಂದು 2 ಅವರ್ಸ್ ಆದರೂ ಬಿಡಬೇಕು. ನೀವು ಮೆಂತ್ಯೆಗೆ ಎಷ್ಟು ಹಾಲು ಹಾಕಿದ್ರೂ ಅದು ಹೀರ್ಕೊಳ್ಳುತ್ತೆ. ಸೊ ಹಾಗಾಗಿ ಫುಲ್ ಇದನ್ನು ಹಾಲಲ್ಲಿ ಮಿಕ್ಸ್ ಮಾಡಿ ಈ ಥರ 2 ಅವರ್ಸ್ ಹಾಲಲ್ಲಿ ನೆನೆ ಹಾಕಿದರೆ ಸಾಕು, ಅದು ಫುಲ್ ಡ್ರೈ ಆಗಿರುತ್ತೆ. ಸೊ ನಾನು ಇವಾಗ ಯಾವ ಕಪ್ಪಲ್ಲಿ ಆವಾಗ ಮೆಂತ್ಯ ತಗೊಂಡ್ನೋ ಅದೇ ಮೆಸರ್ಮೆಂಟಲ್ಲಿ ಒಂದು ಬೌಲಷ್ಟು ತುಪ್ಪ ತೊಗೊಂಡಿದ್ದೀನಿ. ಜೊತೆಗೆ ಬಾದಾಮ್ ತೊಗೊಂಡಿದ್ದೀನಿ. ಬಾದಾಮ್ ನೀವು ಜಾಸ್ತಿ ಬೇಕಾದರೆ ಹಾಕೋಬೋದು. ಇದ್ರ ಜೊತೆಗೆ ನೀವು ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಅದನ್ನೆಲ್ಲ ಹಾಕೋಬೋದು. ಇದು ಇವಾಗ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂಟು ಅಂತ ಎಲ್ಲ ಗದ್ದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅಂಟು ಅಥವಾ ಗೋಂದು ಅಂತ ಅಂತಾರೆ. ಸೊ ಇದನ್ನು ನೀವು ಒಂದು ಬೌಲಷ್ಟು ತಗೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತೊಗೊಂಡ್ರೆ ಸಾಕು. ಏನಕ್ಕಂದರೆ ಇದು ಫ್ರೈ ಮಾಡುವಾಗ ಇದು ಸ್ವಲ್ಪ ಹರಳುತ್ತೆ. ಸೊ ಹಾಗಾಗಿ ಇದನ್ನು ಸ್ವಲ್ಪ ತಗೊಂಡ್ರೆ ಸಾಕು. ಅಂಟನ್ನ ನಾವು ಏಕೆ ತಗೊಳ್ತೀವಿ ಅಂತಂದರೆ ಉಂಡೆ ಕಟ್ಟಲಿಕ್ಕೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಇದು ಹಾಕಿಲ್ಲ ಅಂತಂದರೆ ಮೆಂತೆ ಉಂಡೆ ಆಗೋದಿಲ್ಲ. ಸೊ ಹಾಗಾಗಿ ಅಂಟು ತಗೋತಾ ಇದ್ದೀವಿ. ಇವಾಗ ಒಂದು ಬಾಣಲೆ ತಗೊಂಡು ಅದಕ್ಕೆ 2 to 3 ಸ್ಪೂನಷ್ಟು ಯಾವ ಮೆಜರ್ಮೆಂಟಲ್ಲಿ ತುಪ್ಪ ತೊಗೊಂಡಿದ್ದೀನೋ ಅದರಿಂದನೇ ತುಪ್ಪನ 3 ಸ್ಪೂನ್ ಇದಕ್ಕೆ ಹಾಕೋತಾ ಇದ್ದೀನಿ. ಇದನ್ನು ಆದಷ್ಟು ಫ್ಲೇಮಲ್ಲಿ ಇಟ್ಕೊಂಡೇ ಇದನ್ನು ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಆಗಲಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಇದು ಫುಲ್ ಸೀದೋಗುತ್ತೆ. ಇದನ್ನು ಎಲ್ಲನೂ ಒಂದೇ ಸಲ ಹಾಕ್ಕೊಂಡು ಫ್ರೈ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ಏನಕ್ಕಂದರೆ ಅದು ಹರಳಬೇಕು. ಸೊ ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಹರಳುತ್ತೆ, ಇಲ್ಲಾಂತಂದರೆ ಎಲ್ಲನೂ ಜೊತೇಲಿ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಹರಳಲ್ಲ. ಸೊ ನೋಡಿ, ಇವಾಗ ಫಸ್ಟು ಸ್ವಲ್ಪ ತೊಗೊಂಡಿದ್ದೀನಿ, ಈ ರೀತಿ ಅದು ಹರಳುತ್ತೆ. ಸೊ ಇದನ್ನು ಸ್ವಲ್ಪ ಡೀಪ್ ಫ್ರೈ ಆಗೋಷ್ಟು ನಾವು ಫ್ರೈ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗುತ್ತೆ ನೋಡಿ, ಇಷ್ಟರ ಮಟ್ಟಿಗೆ ಕಲರ್ ಚೇಂಜ್ ಆದರೆ ಸಾಕು. ಇವಾಗ ಇದನ್ನು ನಾವು ತೆಗೆದಿಟ್ಕೊಳ್ಳೋಣ. ಇನ್ನೂ ಇವಾಗ ಸ್ವಲ್ಪ ಮಿಕ್ಕಿತ್ತಲ್ವ, ಅದನ್ನು ಇದ್ರ ಜೊತೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಇವಾಗ ಫ್ರೈ ಆದ ನಂತರ ಇದನ್ನು ಸಹ ನಾನು ತೆಗೆದು ಸೈಡಲ್ಲಿ ಇಟ್ಕೋತೀನಿ. ಇದೇ ತುಪ್ಪಕ್ಕೆ ಇವಾಗ ನಾನು ಬಾದಾಮನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಬಾದಾಮ ಕಡಲೆ ಬೀಜ ಥರ ಫ್ರೈ ಆಗಬೇಕು. ಸೊ ಬಾದಾಮನ್ನು ಫ್ರೈ ಮಾಡುವಾಗ ಸ್ವಲ್ಪ ದೂರ ನಿಂತ್ಕೊಂಡು ಫ್ರೈ ಮಾಡಿ, ಏನಕ್ಕಂದರೆ ಅದು ಸಿಡಿಯುತ್ತೆ. ಇದು ಫುಲ್ ರೆಡ್ ಕಲರ್ ಬರಬೇಕು, ಅಷ್ಟರ ಮಟ್ಟಿಗೆ ನಾವು ಬಾದಾಮನ್ನು ಫ್ರೈ ಮಾಡ್ಕೋಬೇಕು. ಸೊ ಇದು ಸಿಡಿಯೋದ್ರಿಂದ ದಯವಿಟ್ಟು ಸ್ವಲ್ಪ ದೂರ ನಿಂತ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಬಾದಾಮ್ ಕಲರ್ ಫುಲ್ ಚೇಂಜ್ ಆಗಿದೆ. ಸೊ ಕಲರ್ ಫುಲ್ ಚೇಂಜ್ ಆಗೋಷ್ಟ್ರಿಗೆ ನಾವು ಅದನ್ನು ಫ್ರೈ ಮಾಡ್ಕೋಬೇಕು, ಇಲ್ಲಾಂತಂದರೆ ಅದು ಚೆನ್ನಾಗಿ ಪೌಡರ್ ಆಗಲ್ಲ. ಇವಾಗ ನೋಡಿ, ಬಾದಾಮ್ ಸಹ ಫ್ರೈ ಆಗಿದೆ. ಬಾದಾಮ್ ಮತ್ತು ಅಂಟು ಇವೆರಡನ್ನು ತಣ್ಣಗಾಗಲು ನಾವು ಇವಾಗ ಬಿಡೋಣ. ಅಷ್ಟರೊಳಗೆ ನಾನು ಒಂದು ಬೌಲಷ್ಟು ಗೋಧಿ ಪೌಡರ್ ತೊಗೊಂಡಿದ್ದೀನಿ. ಎಲ್ಲನೂ ಒಂದೇ ಪ್ರಮಾಣದಲ್ಲಿ ನೀವು ತಗೊಳ್ಳಿ. ಈ ಗೋಧಿ ಪೌಡರನ್ನು ಅದೇ ತುಪ್ಪದ ಬಾಣಲೆಗೆ ಹಾಕ್ಕೊಂಡು ನಾನಿವಾಗ ಫ್ರೈ ಮಾಡ್ಕೋತೀನಿ. ತುಪ್ಪ ಅದರಲ್ಲೇ ಇದ್ದರೆ ಸಾಕು ಅಷ್ಟೇ. ತುಪ್ಪ ಕಡಿಮೆ ಇದೆ ಅಂತ ಅನ್ನೋದಾದರೆ ಮತ್ತೆ ತುಪ್ಪ ಒಂದು ಸ್ಪೂನ್ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ಗೋಧಿ ಪೌಡರ್ ಸಹ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಅಷ್ಟರ ಮಟ್ಟಿಗೆ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ಕಲರ್ ಸಹ ಚೇಂಜ್ ಆಗುತ್ತೆ. ಕಲರ್ ಫುಲ್ ಚೇಂಜ್ ಆಗಿ ಕೊನೆಯಲ್ಲಿ ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಸೊ ಇವಾಗ ನೋಡಿ, ಇದು ಫುಲ್ ಕಲರ್ ಚೇಂಜ್ ಆಗಿದೆ. ಸೊ ಫ್ಲೇವರ್ ಸಹ ತುಂಬ ಚೆನ್ನಾಗಿ ಕೊಡ್ತಿದೆ. ಇದನ್ನು ಸಹ ತಣ್ಣಗಾಗಲು ಬಿಡೋಣ. ನಾನು ಒಂದು ಬೌಲಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ. ಇದು 2 ಬೌಲ್ ಬೇಕು ಆ್ಯಕ್ಚುಲಿ. ಸೊ ಇದು ಸ್ಕ್ರ್ಯಾಬ್ ಮಾಡಿದ್ರೆ ಇದು 2 ಬೌಲ್ ಆಗುತ್ತೆ. ನಾನು ಸಣ್ಣ ಸಣ್ಣದಾಗಿ ಇದು ಕಟ್ ಮಾಡಿರೋದ್ರಿಂದ 1¼ ಬೌಲು ಇದನ್ನು ನಾನು ಕೊಬ್ಬರಿ ತೊಗೊಂಡಿದ್ದೀನಿ. ನೀವು 2 ಬೌಲ್ ತೊಗೊಳ್ಳಿ. ಕೊಬ್ಬರಿ ಎಷ್ಟು ಹಾಕ್ತಿರೋ ಅಷ್ಟು ಟೇಸ್ಟಿ ಕೊಡುತ್ತೆ ಮೆಂತ್ಯ ಉಂಡೆ. ಸೊ ಹಾಗಾಗಿ ನಾನು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಬಾಣಲೆಗೆ 2 ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಆ್ಯಕ್ಚುಲಿ ಕೊಬ್ಬರಿನ ಬಂದು ತುಪ್ಪದಲ್ಲಿ ಫ್ರೈ ಮಾಡಬೇಕು ಅಂತ ಹೇಳೋ ಅವಶ್ಯಕತೆ ಏನಿಲ್ಲ, ಅದರಲ್ಲೇ ಆಯಿಲ್ ಅಂಶ ಇರೋದ್ರಿಂದ ಹಾಗೇ ಫ್ರೈ ಮಾಡ್ಕೋಬೋದು. ನಮ್ಮಲ್ಲಿ ತುಪ್ಪ ತುಂಬಾ ಇಷ್ಟಪಡೋದ್ರಿಂದ ನಾವು ಪ್ರತಿಯೊಂದನ್ನು ತುಪ್ಪದಲ್ಲೇ ಫ್ರೈ ಮಾಡ್ಕೋತೀವಿ. ಆವಾಗ ಟೇಸ್ಟಿ ಸಹ ತುಂಬ ಚೆನ್ನಾಗಿ ಕೊಡುತ್ತೆ. ತುಪ್ಪ ಬೇಡ ಅಂತನ್ನೋರು ಇದನ್ನು ಸ್ಕಿಪ್ ಮಾಡಿ ಹಾಗೇ ಇದನ್ನು ಫ್ರೈ ಮಾಡ್ಕೋಬೋದು. ಇದು ನೋಡಿ, ಕೊಬ್ಬರಿ ಸಹ ಈ ಥರ ಕಲರ್ ಬರಬೇಕು, ಅಷ್ಟರ ಮಟ್ಟಿಗೆ ಇದನ್ನು ಫ್ರೈ ಮಾಡಿಕೊಂಡು ಇದನ್ನು ತಣ್ಣಗಾಗಲು ಬಿಡ. ಈಗ ಮಿಕ್ಸಿ ಜಾರಿಗೆ ಆಗಲೇ ನಾವು ಫ್ರೈ ಮಾಡಿ ಇಟ್ಕೊಂಡಂತಹ ಒಂದೊಂದೇ ಐಟಮನ್ನು ಹಾಕ್ಕೊಂಡು ಎಲ್ಲನ ಪೌಡರ್ ಮಾಡ್ಕೊಳ್ಳೋಣ. ಇವಾಗ ನಾನು ಮೊದಲಿಗೆ ಬಾದಾಮ್ ಮತ್ತು ಅಂಟನ್ನ ಎರಡನ್ನೂ ಜೊತೆ ಸೇರಿಸಿ ಪೌಡರ್ ಮಾಡ್ಕೋತೀನಿ. ಯಾವುದೇ ನೀವು ಪೌಡರ್ ಮಾಡೋದಾದ್ರೂ ನೈಸಾಗಿ ಪೌಡರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಎಲ್ಲವನ್ನು ನಾವು ತರಿತರಿಯಾಗಿ ಪೌಡರ್ ಮಾಡಿಕೊಂಡ್ರೆ ಸಾಕು. ಈ ಥರ ತರಿತರಿಯಾಗಿದ್ದರೆ ತಿನ್ನಲಿಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಬಾದಾಮ್ ಮತ್ತು ಅಂಟು ಪೌಡರ್ ರೆಡಿಯಾಗಿದೆ. ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ನಂತರ ಅದೇ ಮಿಕ್ಸಿ ಜಾರಿಗೆ ಫ್ರೈ ಮಾಡಿದಂತಹ ಕೊಬ್ಬರಿ ತುರಿನ ಹಾಕೊಳ್ಳೋಣ. ಇದು ಸಹ ತರಿಯಾಗಿ ಫ್ರೈ ಮಾಡ್ಕೊಳ್ಳಿ, ತುಂಬ ನೈಸಾಗಿ ಮಾಡ್ಕೊಳ್ಳೋದು ಬೇಡ. ಇದು ಸಹ ರೆಡಿಯಾಗಿದೆ. ಇದನ್ನು ಇವಾಗ ನಾವು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇವಾಗ ನಾವು 2 ಸ್ಪೂನಷ್ಟು ತುಪ್ಪನ ಬಾಣಲೆಗೆ ಹಾಕ್ಕೊಂಡು ಆಗಲೇ ನಾವು ಹಾಲಲ್ಲಿ ನೆನೆ ಹಾಕಿದಂತಹ ಮೆಂತೆನ ಅದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮೆಂತೆ ಪೌಡರ್ ನೋಡಿ ಯಾವ ರೀತಿ ಹಾಲಲ್ಲಿ ಫುಲ್ ಡ್ರೈ ಆಗಿದೆ ಅಂತ. ಸೊ ಈ ರೇಂಜಿಗೆ ಅದು ಡ್ರೈ ಆಗುತ್ತೆ. ಇವಾಗ ಇದನ್ನು ನಾವು ತುಪ್ಪದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ತುಪ್ಪದಲ್ಲಿ ಹಾಕ್ಕೊಂಡು ಇದನ್ನು ಫ್ರೈ ಮಾಡುವಾಗ ಹಾಲಿನ ಅಂಶ ಒಂದಿಷ್ಟು ಇರಬಾರ್ದು, ಆ ರೇಂಜಿಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಏನಕ್ಕಂದರೆ ಹಾಲು ನಾವು ತುಂಬ ಹಾಕಿರೋದ್ರಿಂದ ಅದೆಲ್ಲ ಇದರಲ್ಲಿ ಮೆಂತೆಯಲ್ಲಿ ಇರುತ್ತೆ. ಸೊ ನಾವು ಅದು ಇವಾಗ ಬಿಸಿ ಮಾಡುವಾಗ ಹಾಲಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಲಿನ ಅಂಶ ಎಲ್ಲ ಡ್ರೈ ಆಗೋಷ್ಟರೊಳಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇದು ನೋಡಿ ಫ್ರೈ ಆಗ್ತಾ ಆಗ್ತಾ ಕಲರ್ ಫುಲ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗೋದ್ರ ಜೊತೆಗೆ ಅದು ಫ್ಲೇವರ್ ಸಹ ಚೆನ್ನಾಗಿ ಕೊಡುತ್ತೆ. ಇವಾಗ ನೋಡಿ ಇದು ರೆಡಿಯಾಗಿದೆ. ಇದನ್ನು ಒಂದು ಸೈಡಿಗೆ ನಾವು ಇವಾಗ ಎತ್ತಿಟ್ಟುಕೊಳ್ಳೋಣ. ಇವಾಗ ಕೊನೆಯದಾಗಿ ನಾವು ಇವಾಗ ಅರ್ಧ ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀವಿ. ಸಿಹಿ ಜಾಸ್ತಿ ಬೇಕು ಅಂತನ್ನೋರು 1.5 ಬೌಲ್ ಬೆಲ್ಲ ತಗೊಳ್ಳಿ, ಇಲ್ಲಾಂತಾದರೆ ಅದು ತುಂಬ ಕಹಿ ಇರುತ್ತೆ. ನಮ್ಮಲ್ಲಿ ಸ್ವೀಟ್ ಜಾಸ್ತಿ ತಿನ್ನಲ್ಲ, ಸೊ ಹಾಗಾಗಿ ಅರ್ಧ ಬೌಲಷ್ಟು ತೊಗೊಂಡಿದ್ದೀವಿ ಅಷ್ಟೇ. ಇದನ್ನು ಇವಾಗ ನಾವು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಆ ತುಪ್ಪದಲ್ಲಿ ಬೆಲ್ಲನ ಹಾಕಬೇಕು. ನಾವು ಬೆಲ್ಲನ ಇಲ್ಲಿ ಪಾಕ ಮಾಡೋಂಥ ಅವಶ್ಯಕತೆ ಇಲ್ಲ, ಜೋನಿ ಮಾಡಬೇಕು ಅಂತಲೂ ಅವಶ್ಯಕತೆ ಇಲ್ಲ. ತುಪ್ಪದಲ್ಲಿ ಬೆಲ್ಲ ಕರಗಿದರೆ ಸಾಕು. ತುಪ್ಪದಲ್ಲಿ ಬೆಲ್ಲ ಕರಗಿದ ನಂತರ ಇದನ್ನು ಒಂದೋ ಸ್ಟವ್ ಆಫ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಇದನ್ನು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಪೌಡರ್ನ ಹಾಕ್ಕೊಳ್ಳೋಣ. ಸೊ ಇಲ್ಲಾಂತಂದರೆ ಅದು ಫುಲ್ ಸೀದೋಗುತ್ತೆ. ಇವಾಗ ನೋಡಿ ಬೆಲ್ಲ ತುಪ್ಪದಲ್ಲಿ ಕರಗಿದೆ. ಸೊ ಈ ಮಟ್ಟಿಗೆ ಆದರೆ ಸಾಕು, ಇದನ್ನು ಪಾಕ ತಗೊಳ್ಳೋಂಥ ಅವಶ್ಯಕತೆ ನಮಗಿಲ್ಲ. ಸೊ ಇದಕ್ಕೆ ಇವಾಗ ನಾವು ಸ್ಟವ್ ಆಫ್ ಮಾಡಿಕೊಂಡು ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆಗಲೇ ಪೌಡರ್ ಮಾಡಿಟ್ಟಂತಹ ಒಂದೊಂದೇ ಐಟಮನ್ನು ಹಾಕ್ಕೊಳ್ಳೋಣ. ನಾನು ಮೊದಲಿಗೆ ಇವಾಗ ಗೋಧಿ ಪೌಡರ್ನ ಹಾಕೋತಾ ಇದ್ದೀನಿ. ಇದು ಗೋಧಿ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದ ನಂತರ ಬಾದಾಮ್ ಮತ್ತು ಅಂಟು ಪೌಡರ್ ಮಾಡ್ಕೊಂಡಿದ್ವಲ್ವ, ಇದನ್ನು ಸಹ ಇದರ ಜೊತೆಗೆ ಹಾಕೋತಾ ಇದ್ದೀನಿ. ಅದಾದ ನಂತರ ಕೊಬ್ಬರಿ ತುರಿ ಇತ್ತಲ್ವ, ಅದನ್ನು ಫ್ರೈ ಮಾಡ್ಕೊಂಡಿದ್ವಲ್ವ, ಸೊ ಅದನ್ನು ಸಹ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೊನೆಯದಾಗಿ ಮೆಂತೆ ಪೌಡರ್ನ ಇದಕ್ಕೆ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದಕ್ಕೊಂದು ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಇಲ್ಲಾಂತಂದರೆ ಒಂದು ಸೈಡಲ್ಲಿ ಸಿಹಿ ಇರುತ್ತೆ, ಒಂದು ಸೈಡ್ ಕಹಿ ಇರುತ್ತೆ. ಸೊ ಹಾಗಾಗಿ ಎಷ್ಟು ಆಗುತ್ತೋ ಅಷ್ಟರ ಮಟ್ಟಿಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಲಿಕ್ಕಾಗುತ್ತಾ ನೋಡಿ. ಉಂಡೆ ಕಟ್ಟಲಿಕ್ಕೆ ಆಗಲಿಲ್ಲ ಅಂತಂದರೆ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಫ್ರೆಂಡ್ಸ್, ಇದು ಮಾಡಲಿಕ್ಕೆ ಅಷ್ಟೊಂದು ಈಸಿಯಾಗಿಲ್ಲ. ಇದು ಮಾಡಲಿಕ್ಕೆ ತುಂಬಾ ಪೇಷನ್ಸ್ ಬೇಕು. ಮಿನಿಮಮ್ 45 ಮಿನಿಟ್ಸ್ ಆದರೂ ಇದಕ್ಕೆ ಬೇಕು. ಫಸ್ಟ್ ಸಲ ನಾನು ಒಬ್ಬಳೇ ಮಾಡಿದೆ, ತುಂಬ ಕಷ್ಟ ಆಯಿತು. ಸೊ ಇವಾಗ ನಾನು ನನ್ನ ಮಮ್ಮಿ ಊರಿಂದ ಬಂದಿದ್ದರು, ಸೊ ಮಮ್ಮಿ ಕೈಯಿಂದ ಮಾಡಿಸ್ಕೋತಾ ಇದ್ದೀನಿ. ನೋಡಿ, ಕೊನೆಯದಾಗಿ ಈ ಥರ ಉಂಡೆ ಬರುತ್ತೆ. ಟ್ರಸ್ಟ್ ಮೀ, ಇದು ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನಲಿಕ್ಕೂ ಅಷ್ಟೇ ಟೇಸ್ಟಿಯಾಗಿದೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಯಸ್ಸಾಗ್ತಾ ವಯಸ್ಸಾಗ್ತಾ ನಮಗೆ ಮೂಳೆ ನೋವು ಬರುತ್ತೆ, ಬ್ಯಾಕ್ ಪೇಯ್ನ್ ಬರುತ್ತೆ. ಇದನ್ನು ತಿಂತಾ ಬಂದರೆ ಎಲ್ಲ ಪೇಯ್ನ್ಗಳು ಕಡಿಮೆ ಆಗುತ್ತೆ. ಇದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇದನ್ನು ಆರಾಮ್ಸೆ ಪ್ರತಿದಿನ 1 or 2 ಉಂಡೆ ತಿನ್ಕೊಬಂದರೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ.
ನೀವು ಒಂದು ಸಲ ಇದನ್ನು ಮನೇಲಿ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮನೇಲಿ ಏಜಾದವರು ಇರ್ತಾರೆ, ಮತ್ತು ಒಬ್ಬೊಬ್ಬರ ಮನೇಲಿ ಬಾಣಂತಿಯರು ಇರ್ತಾರೆ. ಇಂಥವರೆಲ್ಲ ಪ್ರತಿದಿನ ಇದನ್ನು ಎರಡೆರಡು ಉಂಡೆ ತಿಂತಾ ಬಂದರೆ ತುಂಬಾ ಒಳ್ಳೆಯದು. ಹಾಗೆಯೇ ಶುಗರ್ ಪೇಷೆಂಟ್ ಪ್ರತಿದಿನ ಇದನ್ನು ತಿನ್ನೋದ್ರಿಂದ ಶುಗರ್ ಲೆವೆಲ್ ಕಂಟ್ರೋಲಿಗೆ ಬರುತ್ತೆ. ಸೊ ಹಾಗಾಗಿ ನೀವು ಮನೇಲಿ ಒಂದು ಸಲ ಮಾಡಿ ತಿನ್ನಿ. ಮುಂದಿನ ವೀಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ bye, take care, love you all.